Audio Jungle.
ಹೋರಾಟ ಯಾತಕ್ಕಾಗಿ ಹೋರಾಟ? ಸಮಸ್ತ EPS 95 ಹೋರಾಟಗಾರರಲ್ಲಿ ಏನು ವಿನಂತಿಪ್ಪ ಅಂದ್ರ, ಇದು ಏನ್ ನಮ್ಮ ಹೋರಾಟದ ರೂಪುರೇಷೆಗಳದಾವು ಎಲ್ಲ ಪಕ್ಷಾತೀತವಾಗಿದಾವು. ಯಾಕಪ್ಪ ಅಂತಂದ್ರ ಅವರು ಅವರು ಇವರು ಅನ್ನೋದು ಏನೂ ಇಲ್ಲ ಇಲ್ಲ. ಎಲ್ಲ ಸಂಘ ಸಂಸ್ಥೆಗಳು ಒಂದೇ ನಮ್ಮ ಇದು. ಇದ್ರಾಗ ಎಲ್ಲ ಕೇಸ್ ಆಗು ಸರ್ಕಾರೇತರ ಸಂಸ್ಥೆಗಳು ಎಷ್ಟು ಬರ್ತಾವ ನೂರಾರು, ಇಂಥವು 2 ಲಕ್ಷ ಜನ ಅದಾರ ಆಲ್ ಓವರ್ ಇಂಡಿಯಾದಾಗ. ಅದಕ್ಕೆ ನಾವು ಎಲ್ಲರೂ ಈ ಬಿಜಾಪುರದವರು 78 ಲಕ್ಷ ಜನ ಅದಾರ. ಅತೀತವಾಗಿ ಹೋರಾಡದ್ದು ಯಾವುದೋ ಇದರ ಪಕ್ಷ ಸಂಘಟನೆ ಏನೂ ಇಲ್ಲ. ನಮ್ಮ ಹೋರಾಟ ಆಗೋ ತನಕ ನಾವು ಇದೇ ನಮ್ಮನೆ ಕಂಟಿನ್ಯೂ ಮಾಡ್ತೇವೆ ನಾವು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಪಿಂಚಣಿದಾರರಿಗೆ, EPS 95 ಪಿಂಚಣಿದಾರರಿಗೆ, EPS 95 ಪಿಂಚಣಿದಾರರಿಗೆ.
ಎಲ್ಲರೂ ಪದ್ಧತಿ ನಿಂತ್ರಿ ಸಲ.
EPS 95 ಪೆನ್ಷನ್ದಾರರಿಗೆ, EPS 95 ಪೆನ್ಷನ್ದಾರರಿಗೆ.
हम सब, हम सब, हम सब. ಅಶೋಕ್ ರಾವತ್ ಅವರಿಗೆ, ಅಶೋಕ್ ರಾವತ್ ಅವರಿಗೆ. ನಮ್ಮ
ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಪಿಂಚಣಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? राउत साहब आगे बढ़ो! राउत साहब आगे बढ़ो!
EPS 95 ಕಾರ್ಮಿಕರ ಹೋರಾಟಕ್ಕೆ, EPS 95 ಕಾರ್ಮಿಕರ ಹೋರಾಟಕ್ಕೆ, EPS 95 ಕಾರ್ಮಿಕರ ಹೋರಾಟಕ್ಕೆ.
ಯಾತಕ್ಕಾಗಿ ಹೋರಾಟ? ಯಾಕಪ್ಪ ಈ ಪಿಂಚಣಿಗಾಗಿ ಹೋರಾಟ ಮಾಡ್ತೀವಂದ್ರ, ಸುಮಾರು 50 ವರ್ಷ ನೌಕರಿ ಮಾಡಿ, ಆ 30-40 ವರ್ಷ ನೌಕರಿ ಮಾಡಿದ್ದಾರೆ. ಬರುವುದು ಎಷ್ಟ್ರಿ? ಎರಡೆರಡು ಸಾವಿರ ಕೊಡ್ತಾ ಇದ್ದಾರೆ. ಎಷ್ಟ್ರಿ? 1000, 1500, 1200. ಅವ್ರು ತಗೊಂಡಿದ್ದು ನಮ್ದು ಎಲ್ಲ ಪ್ರತಿ ನಮ್ಮ ಸರ್ವಿಸ್ನಾಗ ಎಲ್ಲ ಕಟ್ ಮಾಡ್ಕೊಂಡು ಬಂದಾರೆ. ಡಿಸ್ಟ್ರಿಬ್ಯೂಷನ್ ಆಗಿದೆ. ನಮ್ಮ ಹಣ ನಮಗ್ ಕೊಡ್ಲಿಕ್ಕೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ಎಲ್ಲಿವರೆಗೆ ಹೋರಾಟ?
ಸುಮಾರು 10 ವರ್ಷದಿಂದ ನಾವು ಈ ಕೂಗವನ್ನು ಕೂಗ್ತಾ ಇದ್ದೀವಿ. ಅಂದ್ರೆ ಕೆಲಸ ಮಾಡ್ತಾ ಈ ನಾವು ಎರಡು ಅವಳಿ ಜಿಲ್ಲೆದವರು, ಬಾಗಲಕೋಟೆ ಜಿಲ್ಲೆ ಹಾಗೂ ಬಿಜಾಪುರ ಜಿಲ್ಲೆದವರು ಇವತ್ತು ನಾವು ಇಂದು ಕೂಡಿ ಒಂದು ಕೂಗ ಹೇಳಿರಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಈಗ ನೋಡ್ರಿ, EPS 95 ಯೋಜನೆಯನ್ನ ಜಾರಿಗೆ ತಂದವರು ನಾವು ಬರೀ ಏಜೆಂಟ್ ಸರ್ಕಾರಕ್ಕೆ ಅಂತ ಹೇಳ್ತಾರ. ಅಂದ್ರೆ ಸಂವಿಧಾನಾತ್ಮಕವಾಗಿ ಈ ನಮಗ ಎರಡು ಸಲ ಮಾತು ಕೊಟ್ಟಾರ, ನಿಮ್ಮ ಕೇಸ್ ಜಿನೈನ್ ಅದ, ನಾ ಕೂಡಲೇ ನಿಮ್ ಪೆನ್ಷನ್ ಹೆಚ್ಚು ಮಾಡಿಸ್ತೀನಿ ಅಂತ. 2.5 ವರ್ಷ ಆಗಿ ಹೋಯ್ತು, ಇವತ್ತಿನ ತನ ಪ್ರಧಾನಿ ಅವರು ಮುಂದಾಗ್ತಾ ಇಲ್ಲ. ಏನ್ ಹೇಳ್ತಾರ ಅಂದ್ರ, ನಮ್ಮ EPF ಅವರಿಗೆ ನಾವು ಹೇಳಿದೆವು, ಕಾರ್ಮಿಕ ಮಂತ್ರಿಯವರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೆವು, ಮಾಡ್ತಾರ ಅಂತ ಹೇಳ್ತಾರ. EPF ದವರು ಕಾರ್ಮಿಕ ಮಂತ್ರಾಲಯ, ಹಣಕಾಸು ಮಂತ್ರಾಲಯ ಇವರಲ್ಲೇ ಇದು ಜಗಳಾಟ ನಡೆದದ. ಯಾರೂ ಒಂದು ನಿರ್ಧಾರಕ್ಕೆ ಬರ್ತಾ ಇಲ್ಲ, ನಮ್ಮ ಪೆನ್ಷನ್ ಹೆಚ್ಚಾಗ್ತಾ ಇಲ್ಲ. ಇದಕ್ಕೆ ನಾನು ಈ ಸರ್ಕಾರಗಳಿಗೆ, ಈ ರಾಜಕಾರಣಿಗಳಿಗೆ ಧಿಕ್ಕಾರ ಹೇಳ್ತೇನೆ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ. ರಾಷ್ಟ್ರೀಯ ಸಂಘರ್ಷ ಸಮಿತಿ ಕರ್ನಾಟಕದ ಕಾರ್ಯಾಧ್ಯಕ್ಷ, ರಾಜ್ಯ ಕಾರ್ಯಾಧ್ಯಕ್ಷ. ಇವತ್ತಿನ ದಿವಸ ನಮ್ಮ ಹೋರಾಟ ಎಲ್ಲಿಗೆ ಬಂದದ ಅಂದ್ರೆ, ಸರ್ಕಾರ ನಾವು ಬೆಂಗಳೂರೊಳಗೆ ಪ್ರತಿಭಟನೆ ಮಾಡಿದಾಗ ರೈಟಿಂಗ್ ಒಳಗೆ ಬರೆದು ಕೊಟ್ಟಾರ, ನಿಮ್ಮ ಬೇಡಿಕೆ ಜಿನೈನದ ನಾವು ಮಾಡಿಕೊಡ್ತೇವೆ ಅಂತ ರೈಟಿಂಗ್ ಒಳಗೆ ಕೊಟ್ಟಿದ್ದಾರೆ. ಆದ್ರೆ ಇವತ್ತ ಒಂದು ತಿಂಗಳಾಗಿ ಹೋಯ್ತು, ಇನ್ನೂ ಏನು ಅವರು ಕ್ರಮ ತಗೊಳ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಕೊಟ್ಟೆವು ನಾವು. ನೀವು ಡಿಸೆಂಬರ್ 3-4ರೊಳಗ ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ ನಾವು ಡಿಸೆಂಬರ್ 3-4 ದಿಲ್ಲಿ ಒಳಗೆ ಠಿಕಾಣಿ ಹೂಡ್ತೇವು ಅಂತ ಹೇಳೇವು. ಠಿಕಾಣಿ ಹೂಡುವುದಂದ್ರೆ ನಾವು ನಮ್ಮ ಬೇಡಿಕೆ ಈಡೇರ್ತನ ಅಲ್ಲಿಂದ ಹೇಳಂಗಿಲ್ಲ. ನಾವು ನೀವು ನಮಗೆ ಒಂದು ಗುಂಪಾಗಿ ಸೇರಿಸ್ಲಿಕ್ಕೆ ಕೊಡಂಗಿಲ್ಲ. ನೀವು ಹೆಂಗದಿರಿ ಹಂಗೆ ನಾವು ಜಾನ್ರದೇವು. ನಾವು ನಾಲ್ಕು ನಾಲ್ಕು ಮಂದಿ, ಐದೈದು ಮಂದಿ ದಿಲ್ಲಿ ಗಲ್ಲಿ ಗಲ್ಲಿ ಒಳಗೆ ಕೂತ್ಕೋತೇವು, ಬೋರ್ಡ್ ಹಿಡಿಯೋರ್ ಕಡೆ ಕೂತ್ಕೋತೇವು, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ ನಾವು. ಆ ರೀತಿ ನಾವು ಹೋರಾಟ ಮಾಡ್ತೇವೆ ದಿಲ್ಲಿ ಒಳಗ. ನಮ್ಮನ್ನು ಒಂದ್ ಕಡೆ ಸೇರ್ಸ್ಲಾಕ ಅವಕಾಶ ಕೊಡಂಗಿಲ್ಲ, ಪರ್ಮಿಷನ್ ಕೊಡಂಗಿಲ್ಲ. ಆದ್ರೆ ನಾವೇನ್ ಮಾಡ್ತೇವೆ, ಒಂದೊಂದು ಗಲ್ಲಿ ಗಲ್ಲಿ ಒಳಗೆ ನಿಂತ್ಕೊಂಡು ನಾಲ್ಕು ನಾಲ್ಕು ಮಂದಿ, ಐದೈದು ಮಂದಿ ನಿಂತ್ಕೊಂಡು ಹೋರಾಟ ಮಾಡ್ತೇವೆ ನಾವು. ಆದ್ರೆ ನಮ್ಮ ಬೇಡಿಕೆ ಈಡೇರಿಸಲೇಬೇಕು. ನಾವು ಅದಕ್ಕೆ ಹೇಳ್ತಾ ಇದ್ದೇವು, ನೀವು ನಮ್ಮ ವಂತಿಗೆ ಹಣ ಅದ, ನಮ್ಮ ವಂತಿಗೆ ಹಣದಿಂದಲೇ ನಮಗೆ ಪೆನ್ಷನ್ ಕೊಡುವುದದ. ನಿಮ್ಮ ಹತ್ರ ನಮ್ಮ ಹಣ ಸರ್ಪ್ಲಸ್ ಅಂತೇಳಿ ಲಕ್ಷಾಂತರ ಕೋಟಿ ಹಣ ನಿಮ್ಮ ಹತ್ರ ಅದ. ಆದ್ರೆ ನೀವು ಈ ನಮ್ಮ ಬಡ ಪಿಂಚಣಿದಾರರಿಗೆ ಪೆನ್ಷನ್ ಕೊಡ್ತಾ ಇಲ್ಲ, ಹೆಚ್ಚು ಮಾಡ್ತಾ ಇಲ್ಲ. ಕಾರಣ ಏನು ಅಂತಂದ್ರ, ಇದು ಸೆಲ್ಫ್ ಫಂಡೆಡ್ ಸ್ಕೀಮ್ ಅದ, ಇದ್ರೊಳಗೆ ಇಷ್ಟೇ, ಇದು ಹಿಂಗೆ ಅಂತಾರ. ಯಾವ ಮೂರ್ಖ ಈ ಬಡ DA ಇರ್ಲಾರ್ದ ಪೆನ್ಷನ್ ಅನ್ನ ಮಾಡ್ತಾನ, ಅವ ಹೆಂಗಿರ್ಬೇಕು? ಸರ್ಕಾರ ಸಂವಿಧಾನ ಅಂತ ಹೇಳ್ತೈತಿ, ಹೆಂಗ್ ಹೇಳ್ತಿರ್ಬೇಕು? ಇದನ್ನೆಲ್ಲ ನಾವು ಎಲ್ಲರೂ ವಿಚಾರ ಮಾಡ್ಬೇಕು ಜನ. ಇವತ್ತಿನ ದಿವಸ ರಾಜಕಾರಣಿಗಳಿಗೆ ಪಿಂಚಣಿ ಅದ, ಲಕ್ಷ ಲಕ್ಷ ಹಣ ಪಿಂಚಣಿ ಅದ ಅವ್ರಿಗೆ. ಒಂದ್ಸಲ MLA ಒಂದೇ ತಿಂಗಳಿದ್ರೆ ಆಯ್ತು ಅವ್ರ ಪೆನ್ಷನ್ 50,000. ಎರಡನೇ ಸಲ MLA ಆಗ್ತಾರ, ಮತ್ತೆ 50,000 ಪೆನ್ಷನ್. ಮೂರನೇ ಸಲ ಆಗ್ತಾರ, ಏಳು ಏಳು ಎಂಟೆಂಟು ಸಲ ಆಗ್ತಾರ. ನಮ್ಮ ಜಿಗಜಿಣಗಿ ಸಾಹೇಬ್ರಿಗೆ 7 ಲಕ್ಷ ಪೆನ್ಷನ್ ಅದ ಅಂತ ಸ್ವತಃ ಅವರೇ ಹೇಳ್ಯಾರ. ನೋಡ್ರಿ, ನಾವ್ ಏನ್ ಮಾಡ್ತೇವಂತ ಹೇಳ್ರಿ.
ವಿಚಾರ ಮಾಡ್ಕೊರಿ.
ರಾಜಕಾರಣಿಗಳು ಏನ್ ಆಗ್ತಾ ಇದಾರ ಅಂತಾರೆ ನೋಡ್ರಿ. ಸರ್ಕಾರ ಇವತ್ತಿನ ದಿವಸ ನಮಗೆಲ್ಲರಿಗೂ ರೈತ ದೇಶದ ಬೆನ್ನೆಲುಬು ಅಂತಾರ, ಕಾರ್ಮಿಕ ದೇಶ ಕಟ್ಟುವವ ಅಂತಾರ, ಈ ರಾಜಕಾರಣಿಗಳು ನಾವು ಸಮಾಜ ಸೇವೆ ಮಾಡ್ತೇವಂತಾರ. ನೋಡ್ರಿ, ಯಾರಿಗೆ ಬೆಲೆ ಅದ ನೋಡ್ರಿ. ರೈತರು ಮೊನ್ನೆ ಕಬ್ಬಿನ ಹೋರಾಟ ಮಾಡಿದ್ರು, ಅವರಿಗೆ ಬೆಲೆ ಹೆಚ್ಚಿಸ್ಬೇಕಾದ್ರ ಯಾರು ಇರ್ಬೇಕು ಅಂತಂದ್ರ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಮಾಲೀಕರು ರಾಜಕಾರಣಿಗಳೇ ಅದಾರ. ಅವ್ರ ಕೈವಾಡದಿಂದ ಅದು 3200, 3300 ಆಗಿದೆ ಇವತ್ತಿನ ದಿವಸ. ಅದೇ ರೀತಿ ನಮ್ಮ ಪೆನ್ಷನ್ದೊಳಗನು ನಮ್ಮ ಪೆನ್ಷನ್ ಹಣ ಸರ್ಪ್ಲಸ್ ಇದ್ದಂತ ಹಣ ಬೇರೆ ಬೇರೆ ಯೋಜನೆಗಳಿಗೆ ಬಳಕೆ ಮಾಡ್ಕೋತಾರ ಸರ್ಕಾರ. ಆದ್ರೆ ನಮಗ ಇವತ್ತಿನ ದಿವಸ 1000 2000 ಪಿಂಚಣಿ ಒಳಗ ಜೀವನ ಮಾಡ್ಲಿಕ್ಕೆ ಬಿಟ್ಟಾರ. ಇವತ್ತಿನ ದಿವಸ ವೃದ್ಧರಿಗೆ ಅನ್ಯಾಯ ಮಾಡ್ತಾ ಇದಾರ. ನಾವು ಹೋರಾಟ ಮಾಡ್ತಾ ಮಾಡ್ತಾ 10 ವರ್ಷ ಆಯ್ತು ಇವತ್ತಿನ ದಿವಸ. ಅಂದ್ರೆ ನಾವು 60, 10, 70 ವರ್ಷ ದಾಟ್ತಾ ಇದ್ದೇವೆ ಎಲ್ಲರೂ. ಅಂದ್ರೆ ನಮಗ ಸತ್ತ ಮೇಲೆ ಪೆನ್ಷನ್ ಹೆಚ್ಚು ಮಾಡ್ತಾರೋ ಏನೋ ಗೊತ್ತಾಗ್ತಾ ಇಲ್ಲ ಇವ್ರದ್ದು. ಅದ್ರ ಸಲುವಾಗಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ವೃದ್ಧರಿಗೆ ಅನ್ಯಾಯ ಮಾಡಿದ್ರ ಈ ರಾಜಕಾರಣಿಗಳಿಗೆ ಉಳಿಗಾಲವಿಲ್ಲ ಅಂತ ಹೇಳಿ ನಾನು ಹೇಳ್ತೀನಿ.
EPS 95 ಹೋರಾಟಕ್ಕೆ, EPS 95 ಹೋರಾಟಕ್ಕೆ. ಇವತ್ತಿನ ದಿವಸ ಏನ EPS 95 ಹೋರಾಟಕ್ಕ ನಮ್ಮ ಬಿಜಾಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬೆಳಗಾವಿ ಜಿಲ್ಲಾ ಇರ್ಬೋದು, ಏನ ಇವತ್ತ ನಮ್ಮ ಬಿಜಾಪುರದಿಂದ ಸುಮಾರು ನೂರಾರು ಸಂಘ ಸಂಸ್ಥೆಗಳ ಎಲ್ಲಾ ಸಂಸ್ಥೆಗಳಿಂದ ಬಂದಾರ. ಇವತ್ತಿನ ದಿವಸ ಯಾರು BLD ಅವ್ರು ಇರ್ಬೋದು, ಖಾದಿ ಗ್ರಾಮೋದ್ಯೋಗ ಇರ್ಬೋದು, PLD bank ಇರ್ಬೋದು, ಎಲ್ಲ ಸೊಸೈಟಿಯಿಂದ ಬಂದಾರ, ಎಲ್ಲಾ ಹಳ್ಳಿಗಳಿಂದ ಎಲ್ಲಾರು ಬಂದಿರಿ. ಏನಪ್ಪಾ ಅಂತಂದ್ರೆ ನಮ್ಮ ಹೋರಾಟ ಇವತ್ತೆಲ್ಲರಿಗೂ ಗೊತ್ತಾಗಬೇಕು. ಏನಪ್ಪಾ ಅಂತಂದ್ರೆ ಇವತ್ತು ನಮ್ಮ ಕಾರ್ಮಿಕರಿಗೆ ಒಬ್ಬ ನಮ್ಮ ಒಬ್ಬ ತಾಚಿರ ಅಂತ ಒಬ್ಬ ಮೆಕ್ಯಾನಿಕ್ ಇದ್ದ, ಅವ್ನ ಪೆನ್ಷನ್ ಏಟ್ ಬರ್ತದ ಅಂತ ನಾ ಕೇಳಿದೆ. 200 ರೂಪಾಯಿ ಬರ್ತದ್ರಿ ಗೌಡ್ರ ಅಂತ ಹೇಳ್ದ. ಯಾಕಪ್ಪ 200 ಅಂದ್ರೆ ಇನ್ನ ಏನಂದ ನಿನ್ನ ಪರಿಸ್ಥಿತಿ ಅಂತ ನಾ ಕೇಳಿದೆ. ಇನ್ನ 3 ಮಂದಿ ಮಕ್ಕಳು ಲಗ್ನ ಮಾಡೋದಂದ್ರೆ ನಾನು ನನಗೆ ಇಟ್ಟೇ ಆಗ್ಯದ ಪರಿಸ್ಥಿತಿ, ಅದಕ್ಕೆ ನನ್ನ ಪರಿಸ್ಥಿತಿ ಬಹಳ ಗಂಭೀರ ಅದಂದ. ಅದಕ್ಕೆ ಇವತ್ತಿನ ದಿವಸ ಮೆಡಿಕಲ್ ಫೆಸಿಲಿಟೀಸ್ ಏನೂ ಇಲ್ಲ. ಇವತ್ ನೋಡ್ರಿ, ನಾವು KSRTC ಅವ್ರು ಇರ್ಬೋದು, ಎಲ್ಲಾರ ಪರವಾಗಿನೇ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ ಇವತ್ತು ಸರ್ಕಾರ ದವಾಖಾನೆ ಸುದ್ದಕ್ಕೆ ನಾವು ಹೋಗ್ಬೇಕಾದ್ರೆ ನಡ್ಕೊಂತ ಹೋಗೋ ಪರಿಸ್ಥಿತಿ ಬಂದದ. 500 ರೂಪಾಯಿ ಕೊಟ್ಟು ಪಾಸ್ ತಗೊಳ್ಳೋ ಪರಿಸ್ಥಿತಿ ಒಳಗಿಲ್ಲ. ಯಾಕಂದ್ರ ಹಂಗೆಲ್ಲ ನಮ್ಮಲ್ಲಿ ಡ್ರೈವರ್ ಕಂಡಕ್ಟರ್ ಇರ್ಬೋದು. ಯಾಕಂದ್ರ 70 ವರ್ಷನಾಗ ಇವತ್ತಿನ ದಿವಸ ಯಾರು ಇಲ್ಲೇ ಇಲ್ಲ. ಯಾಕಂದ್ರೆ ಅಂತ ಪರಿಸ್ಥಿತಿ ಒಳಗೆ ಎಲ್ಲರೂ ದುಡ್ದಾರ, ಇಲ್ಲೆಲ್ಲ ಅದಾರ, ಎಲ್ಲ ಕಾರ್ಮಿಕರು ಅದಾರ. ಇವತ್ತಿನ ದಿವಸ ಯಾರು ಇನ್ಸ್ಪೆಕ್ಟರ್ ಅದಾರ, ಯಾರು ಕಂಟ್ರೋಲರ್ ಅದಾರ, ಯಾರು ಬ್ಯಾಂಕಿನವ್ರು ಅದಾರ, ಯಾರು ಕಾರ್ಯಕ್ರಮೋದ್ಯೋಗ ಅದಾರ. ಅಂತ ಪರಿಸ್ಥಿತಿ ಒಳಗೂ ನಮ್ಮ ಮಂದಿ ದುಡ್ದಾರ. ಅಂತಾದ್ರಾಗ ಸರ್ಕಾರ ಇವತ್ತು ನಮಗೆ ಪೆನ್ಷನ್ ಏಟದಪ್ಪ ಅಂತಂದ್ರ ಮೊದಲು ದೋನ್ಶೆ ಇತ್ತಲ್ಲ, ಈಗ ಏನೋ ಒಂದ್ ಕಾಲಕ್ಕೆ 1,000 ರೂಪಾಯಿ ಆಗ್ಯದ ಇವತ್ತಿನ ದಿವಸ. 1,000 ರೂಪಾಯಿ ಏನ್ ಬರ್ತದಪ್ಪ ಅಂತಂದ್ರ ನಾವು ಮೈಸೂರು ರೆಸ್ಟೋರೆಂಟ್ ಹೋದ್ರೆ ನಾಷ್ಟಾ ಬಿಲ್ ಆಗುದಿಲ್ಲ 1,000 ರೂಪಾಯಿ ಇವತ್ತಿನ ದಿವಸ ಕಾರ್ಮಿಕರೇ. ಅದಕ್ಕೆ ನಾನು ಹೇಳ್ತೀನಿ, ಇವತ್ತಿನ ದಿವಸ ಏನಿ ನಮ್ಮ ಅಶೋಕ್ ರಾವತ್ ಸಾಹೇಬ್ರಿರ್ಲಿ, ನರಗುಂದ್ ಸಾಹೇಬ್ರಿರ್ಲಿ, ನಮ್ ಗಡ ಸಾಹೇಬ್ರು ಎಲ್ಲಾರ ನೇತೃತ್ವದಾಗ ಮಂದಿ ಏನೇನೇನೋ ಅಂತಾರ. ಏ ಗಡ ಸಾಹೇಬ್ರು ಏನ್ರಿ ಅವ್ರು ದಿನ ಹೆಂಗ್ ಬರದ್ರಿ ಅಂತಾರ. ಹನಿ ಹನಿ ಕುಡಿದ್ರೆ ಹಳ್ಳ, ತೆನಿ ತೆನಿ ಕುಡಿದ್ರೆ ರಾಶಿ. ಹಂಗ ನಾವ್ ಎಲ್ಲರೂ ಕೂಡ್ಕೋತೇ ಇರ್ಬೇಕು. ನೋಡಿ, ಸಾಲ ಮರದ ತಿಮ್ಮಕ್ಕ ಒಂದ್ ಗಿಡ ಹಚ್ಚರಿ ಇವತ್ತೆಲ್ಲ ನಮ್ ಬಿಜಾಪುರ ಜಿಲ್ಲಾಕ್ ಮಳಿ ಸಾಕನಾಗಾಯ್ತು. ಹಂಗ ನಮ್ ಗಡ ಸಾಹೇಬ್ರಲ್ಲಿ, ಅಶೋಕ್ ರಾವತ್ ಅವ್ರಲ್ಲಿ ಏನ್ ಈ ಬೀಜ ಬಿತ್ಲಾಕತ್ತಾರ, ಇಡೀ ದೇಶಾದ್ಯಂತ ಇದು ಸಕ್ಸಸ್ ಆಗ್ತದ ಅಂತ ಹೇಳಿ ನಾನು ನಿಮ್ಗೆ ಎಲ್ಲರ ಅವ್ರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. EPS 95 ಹೋರಾಟಕ್ಕೆ, ಕಾರ್ಮಿಕರ ಹೋರಾಟಕ್ಕೆ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕ
ನಮಗ ಎರಡು ಸಲ ಮಾತು ಕೊಟ್ಟಾರ, ನಿಮ್ಮ ಕೇಸ್ ಜಿನೈನ್ ಅದ, ನಾ ಕೂಡಲೇ ನಿಮ್ ಪೆನ್ಷನ್ ಹೆಚ್ಚು ಮಾಡಿಸ್ತೀನಿ ಅಂತ. 2.5 ವರ್ಷ ಆಗಿ ಹೋಯ್ತು, ಇವತ್ತಿನ ತನ ಪ್ರಧಾನಿ ಅವರು ಮುಂದಾಗ್ತಾ ಇಲ್ಲ. ಏನ್ ಹೇಳ್ತಾರ ಅಂದ್ರ, ನಮ್ಮ EPF ಅವರಿಗೆ ನಾವು ಹೇಳಿದೆವು, ಕಾರ್ಮಿಕ ಮಂತ್ರಿಯವರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೆವು, ಮಾಡ್ತಾರ ಅಂತ ಹೇಳ್ತಾರ. EPF ದವರು, ಕಾರ್ಮಿಕ ಮಂತ್ರಾಲಯ, ಹಣಕಾಸು ಮಂತ್ರಾಲಯ ಇವರಲ್ಲೇ ಇದು ಜಗಳಾಟ ನಡೆದದ. ಯಾರೂ ಒಂದು ನಿರ್ಧಾರಕ್ಕೆ ಬರ್ತಾ ಇಲ್ಲ, ನಮ್ಮ ಪೆನ್ಷನ್ ಹೆಚ್ಚಾಗ್ತಾ ಇಲ್ಲ. ಇದಕ್ಕೆ ನಾನು ಈ ಸರ್ಕಾರಗಳಿಗೆ, ಈ ರಾಜಕಾರಣಿಗಳಿಗೆ ಧಿಕ್ಕಾರ ಹೇಳ್ತೇನೆ. ಧಿಕ್ಕಾರ, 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 ಧಿಕ್ಕಾರ. ಈ ರೀತಿ ಕೂಗಾಡ್ತೇವೆ, ಹೋಗ್ತೇವೆ. ನಮ್ಮ ವೃದ್ಧರ ಕೂಗು ನಿಮಗ ಅರ್ಥ ಆಗ್ತದೆ. ನಾವೆಲ್ಲ 1000 2000 ಪಿಂಚಣಿ ಒಳಗ ನಾವು ಹೆಂಗ್ ಜೀವನ ಮಾಡ್ಬೇಕು ನೀವೇ ನೋಡ್ರಿ. ಇದನ್ನ ನರೇಂದ್ರ ಮೋದಿಜಿ ಅವರಿಗೆ ಅಡ್ರೆಸ್ ಮಾಡಿದೆವು. ನಿಮ್ಮ ಮುಖಾಂತರ ಅವರಿಗೆ ಸರಿಯಾದ ರೆಕಮೆಂಡೇಶನ್ ಮಾಡ್ರಿ. ಈ ಬೇಡಿಕೆ ಈಡೇರಿಸಲಿಕ್ಕೆ ಇಷ್ಟೊಂದು ಜನ ವೃದ್ಧರು ಬಂದಾರ, 70-80 ವಯಸ್ಸದವ್ರು ಬಂದಾರ ಅಂತ ಹೇಳಿ ಇದನ್ನ ಅವರಿಗೆ ಫಾರ್ವರ್ಡ್ ಮಾಡ್ರಿ ದಯಮಾಡಿ. ಅದೇ ರೀತಿ ಆನರೇಬಲ್ ಮಿನಿಸ್ಟರ್ ನಮ್ಮ ಮನ್ಸುಖ್ ಮಾಂಡವೀಯ ಅವರು ಅದಾರ, ಅವ್ರು ನಮಗೆ ರೈಟಿಂಗ್ ಒಳಗೆ ಕೊಟ್ಟಾರ, ನಿಮ್ಮ ಬೇಡಿಕೆ ಈಡೇರಿಸ್ತೇವೆ ಅಂತ ಹೇಳಿ. ಒಂದ್ ತಿಂಗಳಾತ್ ಮತ್ತೆ ರೈಟಿಂಗ್ ಕೊಟ್ಟು ಇನ್ನೂ ಈಡೇರಿಸ್ತಾ ಇಲ್ಲ. ಅದಕ್ಕೆ ಅವ್ರಿಗೂ ನಾವು ಮನವಿ ಕೊಟ್ಟಿದ್ದೆವು. ಇನ್ನೊಂದು EPF ದವ್ರಿಗೆ ಇದು ಈ ಜಿಲ್ಲಾಧಿಕಾರಿಗಳ ಮುಖಾಂತರ EPF ಕಚೇರಿ ಅವ್ರಿಗೆ ಕೊಡ್ರಿ. ಇದು KSRTC ಅವರಿಗೆ ಆನ್ಲೈನ್ ಒಳಗ ಹೈಯರ್ ಪೆನ್ಷನ್ಗೆ ಜಾಯಿಂಟ್ ಆಪ್ಷನ್ ತಗೊಳ್ಳೋದಿತ್ತು. ಅದ್ರೊಳಗೆ ನಮ್ಮನ್ನ ಎಲ್ಲರನ್ನೂ ಏಕಪಕ್ಷೀಯವಾಗಿ ರಿಜೆಕ್ಟ್ ಮಾಡ್ಯಾರ. ಕಾರಣ ಏನ್ ಹೇಳ್ತಾರ ಅಂದ್ರೆ, ನಿಮ್ ಟ್ರಸ್ಟ್ ಅದ, ನೀವು ಟ್ರಸ್ಟ್ನೊಳಗೆ ಕಾನೂನು ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರ. ನಮ್ಮ ಕಾರ್ಮಿಕರಿಗೆ ಏನು ಗೊತ್ತಿರ್ತದೆ ಕಾನೂನು? ಅವರು ನಮಗೇನು ಮಾಹಿತಿ ಕೊಟ್ಟಿಲ್ಲ, ಏನಿಲ್ಲ. ನಮ್ಮ ಸರ್ವಿಸ್ ಪೂರ್ತಿ ನಮ್ಮಿಂದ ರೊಕ್ಕ ಹೇರ್ಕೊಂಡು ಇವತ್ತಿನ ದಿವಸ ಕಡಿಮೆ ಪೆನ್ಷನ್ ಕೊಡ್ತಾ ಇದ್ದಾರೆ. ಅದಕ್ಕೆ ಇದನ್ನ ಕಾರ್ಮಿಕ ಎಲ್ಲ ಇವ್ರಿಗೆ ಪೆನ್ಷನ್ದವ್ರಿಗೆ ಪಿಂಚಣಿ ಪ್ರಾದೇಶಿಕ ನಿಧಿ ಆಯುಕ್ತರು ವಿಜಾಪುರ ಕಳಿಸ್ರಿ, ಇದು ಮಿನಿಸ್ಟರ್ ಕಳಿಸ್ರಿ, ಅದನ್ನ ಇದು ಹೋಗಿ ದಯಮಾಡಿ ಅದನ್ನು ಕಳಿಸ್ರಿ.
ಇಲ್ಲ, ನೀವು ಯಾವ ಅಡ್ರೆಸ್ ಅದು ಹೋಗ್ತದೆ.
ಮಾಡ್ತಾರ. ಇದ್ರಾಗ ಎಲ್ಲ ಸಂಘ ಸಂಸ್ಥೆಗಳವರು ಅದಾರ.
ಸರ್, ಅದು ಕೈ ಹಚ್ರಿ.
ಗಾಂಧಿ ಗ್ರಾಮ PLD bank ಇರ್ಬೋದು, ಸೊಸೈಟಿ ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳದಾವ.
ಫೋಟೋ ತೆಗೀರಿ ಪ್ಲಸ್ ವಿಡಿಯೋ ಮಾಡಿ.
ಎರಡು ಎರಡು ಅದಾವ್ರಿ, ಎರಡು ಅದಾವ ಒಟ್ಟ ಅಂದ್ಬೇಡ್ರಿ.
80 ಲಕ್ಷ ಜನ ಕಾರ್ಮಿಕರದೈತಿ. ತಡ್ರಿ, ಸಾಹೇಬ್ರ ಒಂದ್ ಎರಡು ಮಾತಾಡ್ತಾರ ತಡ್ರಿ.
ಅದಾವ್ರಿ ಎರಡು.
ತಡ್ರಿ, ಸಾಹೇಬ್ರೆ ಮಾತಾಡ್ತಾರ.
ನಾನು ವೀರ್ ಕುಮಾರ್ ಗಡಾದ, ರಾಜ್ಯ ಕಾರ್ಯಾಧ್ಯಕ್ಷ, ಕರ್ನಾಟಕ NAC ಸಂಘಟನೆ. ಇವತ್ತಿನ ದಿವಸ ಇಡೀ ದೇಶಾದ್ಯಂತ 18ನೇ ತಾರೀಕಿನಿಂದ 30ನೇ ತಾರೀಕಿನ ತನ ನಾವು ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ, EPFO ಕಚೇರಿ ಮುಂದೆ ಧರಣಿ ಮಾಡಿ ಮನವಿ ಕೊಡ್ತಾ ಇದ್ದೇವೆ. ಕಾರಣ ಇಷ್ಟೇ, ನಮ್ಮ ಬೇಡಿಕೆ ಈಡೇರಿಸ್ತೀನಿ ಈಡೇರಿಸ್ತೀನಿ ಅಂತೇಳಿ ಅಂತಿಮವಾಗಿ ರೈಟಿಂಗ್ ಒಳಗೆ ಕೊಟ್ಟಾರ, ನಿಮ್ಮ ಬೇಡಿಕೆ ಕೂಡಲೇ ಈಡೇರಿಸ್ತೇವೆ ಅಂತ. ಆದ್ರೆ ಇವತ್ತಿನ ತನ ಬರೆದು ಕೊಟ್ಟು ಒಂದು ತಿಂಗಳಾದರೂ ಏನು ಉತ್ತರ ಇಲ್ಲ ಅಂತೇಳಿ ನಾವು ಇವತ್ತಿನ ದಿವಸ 18ನೇ ತಾರೀಕಿನಿಂದ 30ನೇ ತಾರೀಕಿನ ತನ ಇಡೀ ದೇಶಾದ್ಯಂತ ಹೋರಾಟ ಇಟ್ಕೊಂಡೆವು. ನಮ್ಮ ಕಮಾಂಡರ್ ಅಶೋಕ್ ರಾವುತ್ ಅವರು ಮೊನ್ನೆ 17ನೇ ತಾರೀಕು ಬಾರಾಮತಿಯಿಂದ ಕೋಲ್ಹಾಪುರಕ್ಕೆ ಬಂದಾರ. 17ನೇ ತಾರೀಕಿನ ದಿವಸ, 18ನೇ ತಾರೀಕಿನ ದಿವಸ ಕೋಲ್ಹಾಪುರದಲ್ಲಿ ಮೀಟಿಂಗ್ ಮಾಡಿದಾರೆ. ಆಮೇಲೆ 18ನೇ ತಾರೀಕು ಸಾಯಂಕಾಲ ಹುಬ್ಬಳ್ಳಿನಲ್ಲಿ ಮೀಟಿಂಗ್ ಮಾಡಿದ್ರು. ಆಮೇಲೆ 18ನೇ ತಾರೀಕು ರಾತ್ರಿ ಕಾರವಾರಕ್ಕೆ ಹೋಗಿ 20ನೇ ತಾರೀಕು ನಿನ್ನೆ ಕಾರವಾರದಲ್ಲಿ ಮೀಟಿಂಗ್ ಮಾಡಿದಾರ, ಇದನ್ನ ಹೇಳಿದಾರ. ಇವತ್ತಿನ ದಿವಸ ಬಿಜಾಪುರಕ್ಕೆ ಬಂದಿದಾರ. ಬಿಜಾಪುರದಲ್ಲಿನೂ ಈ ಮೆರವಣಿಗೆ ಮಾಡಿ ಇದನ್ನೆಲ್ಲರಿಗೂ ಮಾಹಿತಿ ಕೊಟ್ಟು ಇದನ್ನ ಈ ಮನವಿ ಪತ್ರ ಕೊಡ್ಲಿಕ್ಕೆ ಸಹಕಾರ ಮಾಡಿದಾರ. ಅವ್ರ ವಯಸ್ಸು 76, ಅವ್ರ ಆರೋಗ್ಯ ಇಲ್ಲ, ಅವರಿಗೆ ನಮ್ಮ ಪಿಂಚಣಿಗೆ ಸಂಬಂಧ ಇಲ್ಲ. ಆದ್ರೂ ಮಾನವೀಯ ದೃಷ್ಟಿಯಿಂದ ನಮ್ಮ ಎಲ್ಲಾ ಪಿಂಚಣಿಗಾರರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಅವರು ಇವತ್ತಿನ ದಿವಸ ಈ ಹೋರಾಟ ಮಾಡ್ತಾ ಇದಾರ. ಸ್ವತಃ ಸ್ವಂತ ಕಾರ್ ಡ್ರೈವ್ ಮಾಡ್ಕೊಂಡು 2200 ಕಿಲೋಮೀಟರ್ ಡ್ರೈವ್ ಮಾಡ್ಕೊಂಡು ಬಂದಿದ್ದೀನಿ ನಾನು ಅಂತ ಹೇಳ್ತಾ ಇದ್ರು. ನೋಡಿದ್ರಿ ನೀವು. ಅಂತ ತ್ಯಾಗ ಜೀವಿಗಳು ನಮ್ಮ ಲೀಡರ್ಗಳಿದಾರ. ಅವ್ರು ನಂಬಿಕೊಂಡು ನಾವು ಇವತ್ತಿನ ದಿವಸ ಇಷ್ಟೆಲ್ಲ ಅವರಿಗೆ ಸಹಕಾರ ಕೊಡ್ತಾ ಇದ್ದೆವು. ಸರ್ಕಾರ ಇದನ್ನು ಗಮನಿಸಿ ಸರಿಯಾಗಿ ಮಾಡ್ತು ಅಂದ್ರೆ ಒಳ್ಳೇದು, ಇಲ್ಲ ಅಂದ್ರೆ ನಾವು ಡಿಸೆಂಬರ್ 3, 4 ದಿಲ್ಲಿಯಲ್ಲಿ ಠಿಕಾಣಿ ಹೂಡ್ತೇವು, ಗಲ್ಲಿ ಗಲ್ಲಿ ಒಳಗೆ ಸೇರ್ಕೋತೇವೆ ನಾವು, ಅಲ್ಲೆಲ್ಲ ಬೋರ್ಡ್ ಹಿಡ್ಕೊಂಡು ಕುತ್ಕೋತೇವು, ಸರ್ಕಾರದ ವಿರುದ್ಧ ನಾವು ಧಿಕ್ಕಾರ ಹಾಕ್ತೇವು, ಇದನ್ನ ನಾವು ಜೈಲು ಬರೋ ಕಾರ್ಯಕ್ರಮ ಮಾಡ್ತೇವೆ ನಾವು ಅಂತ ಹೇಳಿ ನಮ್ಮವರೆಲ್ಲರೂ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಇದು ಒಂದು. ಇನ್ನೊಂದು, ನಮ್ಮ ಕರ್ನಾಟಕ ರಾಷ್ಟ್ರೀಯ ಸಂಚಾಲಕರದಾರ ರಮಾಕಾಂತ್ ನರಗುಂದ್ ಅಂತ ಹೇಳಿ, ಅವರ ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ಕ್ಯಾನ್ಸರ್ ಆಗಿತ್ತು, ಅದ್ರ ಚಿಕಿತ್ಸೆ ಪಡ್ಕೊಂಡಾರ. ಇವತ್ತಿನ ದಿವಸ ಆರೋಗ್ಯವಾಗಿ ಅದಾರ, ಆದ್ರೂ ಆರೋಗ್ಯದ ಸಮಸ್ಯೆಗಳದಾವ. ಅವ್ರಿಗೂ 76, 77 ವಯಸ್ಸು. ಅವರು ಇವತ್ತಿನ ದಿವಸ ಹೈದರಾಬಾದಕ್ಕ ಇದೇ ರೀತಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಹೋಗಿದಾರ. ಅವ್ರಿಗೆ ಅಲ್ಲೇ ಇಲ್ಲಿಂದ ಪ್ರಯಾಣ ಮಾಡಿ ಅಲ್ಲಿ ಹೋಗೋರೊಳಗೆ ಅವ್ರಿಗೆ ಇವತ್ತಿನ ದಿವಸ ಬೆಳಗ್ಗೆನೆ ಆ ಅನಾರೋಗ್ಯಕ್ಕೆ ಇದಾಗಿ ಅವರು ವಿಶ್ರಾಂತಿ ಪಡ್ಕೊಳ್ತಾ ಇದ್ದಾರೆ. ಅಂದ್ರ ಹೋರಾಟಕ್ಕ ನಮ್ಮವರು ಅವರು ತ್ಯಾಗಜೀವಿನೇ. ಅವರು ಸಹಿತ ನಾನು ಯಮದೂತನಿಗೆ ಹೇಳ್ದೀನಿ, ನನ್ನ ನಾನು ಪೆನ್ಷನ್ ಕೊಡ್ಸುತ್ತನ ನನ್ನ ಹತ್ರ ಸಮೀಪ ಬರಬೇಡ ನೀನು ಅಂತ ಹೇಳಿ ಅವನಿಗೆ ಎಚ್ಚರಿಕೆ ಕೊಟ್ಟಿನಿ ಅಂತ ಹೇಳ್ಕೊಂತ ನಕ್ಕೊಂತ ನಮ್ಮ ಜೊತೆ ಹೋರಾಟ ಮಾಡ್ತಾರ. ಇಂಥ ಹೋರಾಟಗಾರರು ಇದಾರ ನಮ್ಮ ಹತ್ರ. ಅವರ ಪುಣ್ಯದಿಂದ ನಮ್ಗೆಲ್ಲ ಪಿಂಚಣಿ ಸಿಕ್ಕರೆ ಬಹಳ ಸಂತೋಷ ಆಗ್ತದೆ ಎಲ್ಲರಿಗೂ. ಅವ್ರಿಗೆ ದೇವರ ಆಯುರಾರೋಗ್ಯ ಕೊಡ್ಲಿ, ಅವ್ರ ಆರೋಗ್ಯವಾಗಿ ನೋಡ್ಕೊಳ್ಳಿ ಅಂತ ಹೇಳಿ ನಾವು ಎಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವು.
ಇದೇ ಸರ್, ಲಾಸ್ಟ್ ಟೈಮ್ ಮಳೆ ಬಂದು ಕೂಡ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದು. ಅಲ್ಲಿವರೆಗೂ ಇಲ್ಲಿವರೆಗೂ ಯಾವ ತನಿಖೆ?
ಒಂದ್ ನಿಮಿಷ. ನಾವು ಮನವಿ ಏನ್ ಕೊಡಕ್ ಬಂದಿದ್ದೇವಲ್ಲ, ಅದೇ ಟೈಮಲ್ಲೇನೆ ನಾವು ಬೆಂಗಳೂರಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡಿದೆವು. 11, 12 ಅಲ್ಲಿ ಕಾರ್ಯಕ್ರಮ ಆಯ್ತು. 13ನೇ ತಾರೀಕು ದಿಲ್ಲಿ ಒಳಗಾಯ್ತು. ಅಂದ್ರೆ ಸೌತ್ ಇಂಡಿಯಾದವ್ರು ನಾವೆಲ್ಲರೂ ಬೆಂಗಳೂರೊಳಗೆ ಮಾಡಿದೆವು. ಉತ್ತರ ಭಾರತದವ್ರು ಎಲ್ಲರೂ ದಿಲ್ಲಿನಲ್ಲಿ ಮಾಡಿದ್ರು 13ನೇ ತಾರೀಕಿಗೆ. ಅವಾಗಲೇ ಸರ್ಕಾರ ನಮ್ಮ ಲೀಡರ್ಸ್ಗಳನ್ನ ಕರೆಸಿಕೊಂಡು ಮಾತಾಡಿ ನಿಮ್ ಬೇಡಿಕೆ ಈಡೇರಿಸ್ತೇವೆ ಅಂತೇಳಿ ರೈಟಿಂಗ್ ಒಳಗೆ ಕೊಟ್ಟಿದ್ದದ. ಅದಕ್ಕೆ ನಾವು ಬಿಟ್ಟೆವು. ಒಂದ್ ತಿಂಗಳಾಯ್ತು ಈಗ. ಈ ಒಂದ್ ತಿಂಗಳಲ್ಲಿ ಅವ್ರು ಮತ್ತೆ ಏನೂ ಹೇಳ್ತಾ ಇಲ್ಲ ಅಂತೇಳಿ ನಾವು ಈ ರೀತಿ ಮತ್ತೆ ರಸ್ತೆಗಿಳಿದಿದ್ದೇವೆ ನಾವು.
ಆದ್ರೆ ನಿಮ್ದು ನಿಲುವು ಎಲ್ಲಿ, ಸ್ಟ್ರೈಕ್ ಎಲ್ಲಿ ತನಕ ಮಾಡ್ತೀರಿ?
ನಾವು ಈಗ 30ನೇ ತಾರೀಕಿನೊಳಗೆ ಆಗ್ಲಿ ಅಂತ ಹೇಳಿ ನಾವೆಲ್ಲ ಕೇಳ್ತಾ ಇದ್ದೇವೆ. 3-4ರೊಳಗನು ಆದ್ರೂ ಓಕೆ. 3-4ರೊಳಗೆ ಆಗಿಲ್ಲ ಅಂದ್ರ ನಾವು ದಿಲ್ಲಿ ಒಳಗೆ ಠಿಕಾಣಿ ಹೊಡಿತೇವು, ಗಲ್ಲಿ ಗಲ್ಲಿ ಒಳಗೆ ನಾವು ಉಪವಾಸ ಕುಂದಿರ್ತೇವು ಅಂತ ಹೇಳ್ತೇವೆ. ನಮಗ 10-15 ಜನ ಕುಂತ್ರೆ ಹಿಡಿತಾರ. ನಾವು ಮೂರು ನಾಲ್ಕು ಜನ ಒಂದೊಂದು ಕಡೆ ಬೋರ್ಡ್ ಹಿಡ್ಕೊಂಡು ಕುಂತ್ರೆ ಯಾರು ಕೇಳಂಗಿಲ್ಲ ನಮಗ. ನಾವು ಹಂಗ ಇಡೀ ದಿಲ್ಲಿ ತುಂಬ ನಾವು ಕೂಡ್ತೇವೆ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ವಿ. EPS 95 ಅನ್ನುವಂತ ಪೆನ್ಷನ್ ಯೋಜನೆ ಬರುವುದೇ ಭವಿಷ್ಯ ನಿಧಿ ಯೋಜನೆ ಇಂದ, PF ದಿಂದ. ಆ PF ದಿಂದ ಏನ್ ಬಂದಿರ್ತದ ಅದು EPS 95 ಸ್ಕೀಮಿನೊಳಗೆ ಒಳಪಡ್ತಾರ. ಈ EPS 95 scheme ಅಂದ್ರೆ ಇದು ಕೇಂದ್ರ ಸರ್ಕಾರಕ್ಕೆ ಒಳಪಟ್ಟಿದ್ದು. EPFO ಅಂತೇವೆ ನಾವು, ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್. ಅವ್ರು ಇದ್ರ ನಿರ್ವಹಣೆ ಮಾಡ್ತಾರ. ಅವರು ಏಜೆನ್ಸಿ ಅಂತ ಹೇಳ್ತಾರ, ಆದ್ರೆ ಸರ್ಕಾರದ ಮೇಲೆ ಪಟ್ಟು ತೋರಿಸ್ತಾರ. ಆದ್ರೆ ಪೂರಾ ಅಧಿಕಾರ ಅವರು. ಅವ್ರು ಏನ್ ಹೇಳ್ತಾರ ಅದಕ್ಕೆ ಮಂತ್ರಿಗಳು ಹ್ಞೂ ಅಂತಾರ.
ನಮ್ಮ ಹೆಸರು ಹೇಳಿ.
ನನ್ನ ಹೆಸರು ವೀರ್ ಕುಮಾರ್ ಗಡಾದ. ನಾನು ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷ.
भाई जरा शांत हो जाओ।
बोलो बोलो, 2 मिनट में बोलो।
भाई जरा शांत हो जाओ।
नहीं नहीं,
मैं यानी मकानदार EPS 95 पिंचनी का मैं भी एक साथी हूँ। मैं मैकेनिक में 35 साल मैंने सर्विस की है।
ಬಂದೆ.
आज मुझे भी पेंशन सिर्फ जो है 2000 मिलती है। हमारा जो कंट्रीब्यूशन हुआ है वो हर महीना 541 और जो है 1250 हमने कंट्रीब्यूशन दिया है। फिर भी आज हमको हुकूमत वाले इतना सता रहे हैं कि आज ये गरीबों का, ये हमारे मोहताजों का जो है हक मार कर जो है अपनी पेंशन को बढ़ा रहे हैं, मगर हमारे पेंशन को नहीं बढ़ा रहे हैं।
इसलिए आज इस जो है ये माध्यम के तरफ से मैं ये नरेंद्र मोदी साहब को और जो है मनसुख मांडविया साहब को और हमारे यहाँ के जो है सिद्धरामैया जी को, इन सबको हाथ जोड़ के विनती करता हूँ, हमारे गरीबों की, हमारे जो बूढ़े लोगों की आवाज़ को सुनो। ये आवाज़ हमारी दिल्ली तक जाएगी। अगर ये आवाज़ न सुनेंगे तो आने वाले महीने में दिसंबर 3 और 4 दिल्ली चलो कार्यक्रम हमने रखा है। जब तक हमारा काम हो गया तो हम खुशी मनाएंगे, आपके दुआएं हमारे साथ रहेंगे। अगर काम नहीं हुआ तो 3 और 4 पूरी दिल्ली में जो है, चाहे जेल भरो, कोई परवाह नहीं, सब जेल भरेंगे। हमारे को अरेस्ट कर लेके जाने, परवाह नहीं है। हमारे हक के लिए हम तो मर जाएंगे, हमारे भाइयों को, आने वालों को पेंशन नहीं मिलेगी, तो हमारे आने वालों को पैसा मिलेगा। इसलिए जो हम दुआ करते हैं भगवान से, वो अल्लाह से दुआ करते हैं कि भगवान हमारे जो है इन बातों को सुन ले। आपके माध्यम के जरिए से आप ये आवाज़ हमारी दिल्ली तक पहुंचाइए। मैं सारे माध्यम वालों का, सारे जो पेपर वालों, न्यूज़ वालों का शुक्रिया अदा करता हूँ कि आप हमारी आवाज़ वहाँ तक पहुँचाए।
आवाज दो।
हम एक है।
आवाज दो।
हम एक हैं।
आवाज दो।
हम एक हैं। मेरा नाम है यानी मकांतर। मैं बागलकोट डिपो में मैकेनिक बोल के काम करता था। मैं भी सिर्फ जो है 2000 पेंशन ले रहा हूँ।